ನಮಸ್ಕಾರ ವೀಕ್ಷಕರಿಗೆ. ಕುಂಡಲಿನಿ ಯೋಗ ಅಂದರೆ ಏನು? ಮಾನವನ ಶರೀರದಲ್ಲಿ ದಿವ್ಯವಾದ ಶಕ್ತಿಯನ್ನು ಸುಪ್ತವಾಗಿದೆ. ಇದು ಬೆನ್ನುಮೂಳೆಯ ತಳಭಾಗದಲ್ಲಿ ಲಿಂಗಾಕಾರವಾಗಿರುವುದಕ್ಕೆ ಮೂರುವರೆ ಸುತ್ತು ಸರ್ಪಾಕಾರವಾಗಿ ಸುತ್ತುಕೊಂಡಿರುತ್ತದೆ. ಇದನ್ನೇ ಕುಂಡಲಿನಿ ಶಕ್ತಿ ಎಂದು ಕರೆಯುತ್ತೇವೆ. ಈ ಸ್ಥಳದಲ್ಲಿ ಮೂಲಾಧಾರ ಚಕ್ರವಿರುತ್ತದೆ. ಈ ಕುಂಡಲಿನಿ ಶಕ್ತಿಯು ಸುಷುಮ್ನ ನಾಡಿಯ ಮೂಲಕವಾಗಿ ಮೂಲಾಧಾರದಲ್ಲಿ ಜಾಗೃತಳಾಗಿ ಅಲ್ಲಿಂದ ಸ್ವಾಧಿಷ್ಠಾನ, ಮಣಿಪೂರ, ಅನಾಹತ, ಆಜ್ಞಾಪತ್ತು ವಿಶುದ್ಧ ಚಕ್ರಗಳ ಮೂಲಕ ಹೊರಟು ಸಾಧಕನಿಗೆ ಯಾವ ಅಪಾಯವೂ ಆಗದೆ ಶಿರಸ್ಸಿನಲ್ಲಿರುವ ಸಹಸ್ರಾರದ ಮಧ್ಯದಲ್ಲಿ ಅಥವಾ ಕಾರಣಿಕ ಪ್ರದೇಶದಲ್ಲಿರುವ ಶಿವನನ್ನು ಸೇರಿದಾಗ ಜೀವಾತ್ಮನಿಗೆ ಆತ್ಮಜ್ಞಾನವಾಗಿ ಅಲೌಕಿಕ ಸುಖವು ಪ್ರಾಪ್ತವಾಗುತ್ತದೆ. ಅಂದರೆ ಆತ್ಮದ ಅನುಭವವಾಗುತ್ತದೆ. ಈ ಅನುಭವವನ್ನೇ ಕುಂಡಲಿನಿ ಯೋಗ ಎಂದು ಕರೆಯುತ್ತಾರೆ. ಋಷಿಮುನಿಗಳು ಈ ಯೋಗದಿಂದಲೇ ಶಿವನನ್ನು ಕಾಣುತ್ತಿದ್ದರು.